ಸೋಮವಾರ ಚಾನ್ಸ್ ಇದೆ ಬಗ್ಗೆ ಬಗ್ಗೆ ಮಾತಾಡಿ ಮಾತಾಡಿ ಜನರ ರಾಜ್ಯದಲ್ಲಿ ಪ್ರವಾಹ ಇದೆ ಮಳೆಯಿಂದ ಬಡವರು ಸಫರ್ ಆಗ್ತಿದ್ದಾರೆ ಅವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಈ ಚರ್ಚೆ ನಮ್ಗೆ ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ ಇವತ್ತು ಮಾನ್ಯ ಬಿಜೆಪಿ ಸದಸ್ಯರು ಕೇಳ್ತಿದ್ದಾರೆ ಇಪ್ಪತ್ತೈದು ಕೋಟಿ ನಮ್ಮ ಪ್ರತಿ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಜೊತೆಯಲ್ಲಿ ಕೊಡ ಬಾಣ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಪ್ರತಿ ಎಮ್ ಎಲ್ ಎಗೆ ಇಪ್ಪತ್ತೈದು ಕೋಟಿ ಅನುದಾನನ ಪ್ರತಿ ಸದಸ್ಯರಿಗೆ ಕೊಟ್ಟಿದ್ದಾರೆ ಪ್ರತಿ ಸದಸ್ಯರು ಇದನ್ನು ಒಪ್ತಿರಲ್ವಾ ಸರ್ ಇಪ್ಪತ್ತೈದು ಕೋಟಿ ನಮ್ಮ ಕ್ಷೇತ್ರದ ಸದಸ್ಯರಿಗೆ ಕೊಟ್ಟಿದ್ದಾರೆ ಮತ್ತೆ ಇವತ್ತು ಬಡವರು ಸಫರ್ ಆಗ್ತಿದ್ದಾರೆ ಮಳೆಯಿಂದ ಮನೆಗಳ ಹಾನಿ ಆಗ್ತಿದೆ ಅದಕ್ಕೆ ಚರ್ಚೆ ಮಾಡ್ಕೊಡ್ಬೇಕು ಬಿಜೆಪಿ ಅವರು ಯಾವುದೇ ಅಜೆಂಡಾದಲ್ಲಿ ಚರ್ಚೆ ಮಾಡಿ ಇದರಲ್ಲಿ ಸಭಾಧ್ಯಕ್ಷರ ಜನನವನ್ನ ನಡೆಸ್ತಾ ಇದ್ದೀರಾ ಇಲ್ಲಿಗಲೂ ಚರ್ಚೆ ಮಾಡಿ ಅದನ್ನ ಅಜಯ್ ವಿಜೆ ಮನೆಯಲ್ಲಿ ತತ್ತರಿಸ ನಮ್ಮ ಸರ್ಕಾರ ಮಾಡ್ತಿದೆ ಅಜೆಂಡಾಷ್ಟು ಜಿಲ್ಲೆಗಳಲ್ಲಿ ನಮ್ಮ ಮೀಟಿಂಗ್ ಇದ್ರ